ಯಾರಾದ ಅನಿಷ್ಟ ಮುಂಡೆ ಗಂಡ?
ಯಾವಲೇ ಅವ ನಾಲಾಯಕ್ ನನ್ನ ಮಗ?
ಸೂತಕ ಮುಂಡೆ ಗಂಡ?
ಹಂದಿ ನನ್ನ ಮಗ?
ಕಣ್ಣು ಕಾಣ್ತಾವಿಲ್ಲೋ ದರಿದ್ರ?
ನಿಮ್ಮ ನಿನ್ನ ಕಣ್ ಕಾಣ್ತಾವಿಲ್ಲ.
ನಿನ್ನ ಕಣ್ಣಾಗ ಎಮ್ಮೆ ಮಕ್ಕೊಂಡ ಸಗಣಿ ಹಾಕ್ಯವನೋ ಅನಿಷ್ಟ?
ನಿನ್ನ ಕಣ್ಣಾಗ ಎಮ್ಮೆ ಮಕ್ಕೊಂಡು ಗ್ವಾತಿಗೆ ಚೆಲ್ಲಿದೇನೋ ದುಷ್ಟ?
ಯಾವ ನನಗ ಆದ ನನಗ ಸಿಕ್ಕಂಗ ಮಾತಾಡ್ತೀಯನೋ ಕೋಡಿ ರಂಡೆ ಗಂಡ?
ಯಾವ ನೀನು?
ಯಾವ ತಟ್ಟೆ ಮನೆ ಗುಂಡನೇನು?
ಯಾರು ಕಟ್ಟಿಗೆ ಮನಿ ಪೌಂಡಿತ್ರಿ?
ಏನೋ ಗುಂಡ, ನೋಡ್ಕೊಂಡು ಅಡ್ಡಾಡ್ಲಿಕ್ಕೆ ಬರ್ತದಿಲ್ಲ.
ನೀವು ನೋಡ್ಕೊಂಡು ಅಡ್ಡಾಡ್ರಿ, ನಾನ್ ಅಂತೇಳಿ ತಡ್ಕೊಂಡೆ, ಬೇರೆ ಯಾರಾದ್ರೂ ಸತ್ತ ಹೋಗಿ ಬಿಡ್ತಿದ್ರು.
ವಯಸ್ಸಾದವ್ರು ಅಡ್ಡಾಡ್ತಿರ್ತೀವಿ, ನೋಡ್ಕೊಂಡು ಅಡ್ಡಾಡದ್ ಕಲಿ.
ವಯಸ್ಸಾದ ಮೇಲೆ ಯಾಕ್ರಿ ದಾರಿಯಾಗಿ ತಿರುಗಾಡ್ತೀರಿ? ಯಾವ್ದಾರ ಒಂದು ಮೂಲಿ ನೋಡಿ ಮುದುರಿ ಕೆಂಪಿಡ್ಬೇಕಪ್ಪ.
ಅನಿಷ್ಟ, ಯಾಕೋ ಗುಂಡ ಮಕ ಎಷ್ಟು ಸಪ್ಪಾಗ್ಯದಲ್ಲ?
ಮನಸ್ಸು ಸಪ್ಪಾದ ಮೇಲೆ ಮುಖ ಕಪ್ಪಾಗೋದೇನ್ ದೊಡ್ಡ ಮಾತು?
ಯಾಕ ಮಕ್ಕಳ ಚಿಂತೇನೋ?
ಎಲ್ಲಿ ಮಕ್ಕಳು? ಮಂಗ್ಯಾನ ಮಕ್ಕಳು ಇದ್ದವ್ರು ನಾವ ಯಾರೋ ಚಂದಾಗ ಊಟ ಮಾಡುವ, ಇನ್ನೊಂದ್ ಕೊಡೋದು ಯಾಮವ್ವ ದುರ್ಗವ್ವ ಆ ಅವ್ವ ಈ ಅವ್ವ ಅಂತ ಹೋಗಿದ್ರು. ಯಾಕ್ ಬೇಕಾಗೈತ್ರಿ ಮಕ್ಕಳು?
ಅಯ್ಯೋ ಪಾಪ ಪಾಪ.
ಏನಂದ್ರಲ್ಲ?
ಅಯ್ಯೋ ಪಾಪ ಪಾಪ.
ಅಯ್ಯೋ ಪಾಪ. ನೋಡ್ರಿ, ನನ್ನ ಬಗ್ಗೆ ಚಿಂತೆ ಮಾಡಕ್ಕೆ ಮರಗಾಕಿ ನಮ್ಮ ಊರಾಗ ನೀವು ಒಬ್ರರ ಅದಿರಲ್ಲ.
ನಿನ್ನ ಬಗ್ಗೆ ನಾನು ಚಿಂತೆ ಮಾಡ್ದಾರ್ದ ಮತ್ತಿನ್ಯಾರು ಚಿಂತೆ ಮಾಡ್ತಾರ?
ಯಾಕಂದ್ರಿ?
ನೀನು ಹುಟ್ಟುವುದಕ್ಕೆ ಮೂಲ ಪೀಠಿಕೆ ಹಾಕಿದವನೇ ನಾನು.
ಆಚಾರಣೀಯ ಮಗ, ಸಪ್ತ ಸಾಗರವನ್ನು ಕೈಯಲ್ಲಿ ಹಿಡಿದು ಮುಖ ಕೊಡೆಯ ಬಲ್ಲೆ. ನಭೋ ಮಂಡಲದಲ್ಲಿ ಮಿನುಗುತ್ತಿರುವ ನಕ್ಷತ್ರಗಳನ್ನು ಫಟ್ಫಟನೆ ಬಡಿದು ನನ್ನ ಚೆಡ್ಡಿಯ ಗುಂಡಿಗಳನ್ನಾಗಿ ಮಾಡಿಕೊಳ್ಳಬಲ್ಲೆ. ಆದರೆ ಈ ಮಾತೃ ನಿಂದೆಯನ್ನು ಮಾತ್ರ ನಾನು ಸಹಿಸಲಾರೆ. ಎಲ್ಲೋ ಪೌಂಡಿತ, ಜಗಳಾಡೋದು ಬೇಡ ಬಿಡು ಬೋಲೆ.
ಯಾಕ?
ಜಗಳಾಡೋದ್ರಾಗ ಅರ್ಥನೇ ಇಲ್ಲ.
ಯಾಕ?
ನನ್ನ ಹುಟ್ಟಿಗೆ ಮೂಲ ಪೀಠಿಕೆ ಅಂದ್ರೆ ನಮ್ಮ ಅಪ್ಪ ನೀನ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ. ಇವತ್ತು ಗೊತ್ತಾದಂಗ ಆತು. ದಯವಿಟ್ಟು ಯಾರ ಮುಂದೆ ಹೇಳ್ಬೇಡ. ನಿನ್ನ ಆಸ್ತಿ ಒಳಗೆ ಎಷ್ಟು ಬರ್ತೈತೆ ಅಷ್ಟು ಪಾಲು ಕೊಟ್ಟು ಬಿಡು.
ಏ ಅನಿಷ್ಟ, ಹಂಗಲ್ಲ ನಾ ಹೇಳಿದ್ದು. ನಾನು ನಿಮ್ಮಪ್ಪ.
ನಾನು ಅದನ್ನ ಅಪ್ಪ.
ಏ ನಿಮ್ಮಪ್ಪ ನಾನು.
ಅಳಿಯ ಅಲ್ಲ ಮಗಳ ಗಂಡ ಯಾರು ಒಂದಾವು.
ದರಿದ್ರ, ಹಂಗಲ್ಲ, ನಿಮ್ಮಪ್ಪ ನಾನು ಬಾಲ್ಯದ ಗೆಳೆಯರು.
ನಮ್ಮಪ್ಪ ನೀವು ಚಡ್ಡಿ ದೋಸ್ತರು.
ಚಡ್ಡಿ ದೋಸ್ತರು.
ಹಾ ಹಾ.
ನಿಮ್ಮಪ್ಪಗ ನಾನು ಮದ್ವೆ ಆಗು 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 ಅಂತ. ನಿಮ್ಮಪ್ಪ ವಲ್ಯ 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 ಅಂತ.
ನೀವಾಗಂತ ನಮ್ಮಪ್ಪ ವಲ್ಯ.
ವಲ್ಯ ಅಂತ.
ನೀವಾಗಂತ ನಮ್ಮಪ್ಪ ವಲ್ಯ.
ವಲ್ಯ ಅಂತ.
ನಮ್ಮಪ್ಪಗೆ ಮದುವೆ ಆಗೋ ಮನಸ್ಸು ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ನಮ್ಮಪ್ಪ ಮದುವೆ ಆಗೋದು ನಿಮಗೂ ಬೇಕಾಗಿಲ್ಲ. ಅಲ್ಲ, ಗೆಳೆಯನ ವಂಶ ಉದ್ಧಾರ ಆದ್ರೆ ಸಾಕು ಹಿಂಗ.
ಅಂತೂ ಇಂತೂ ನಿಮ್ಮಪ್ಪಗ ಮದ್ವಿಗೆ ಒಪ್ಪಿಸಿ ಮದ್ವಿ ಮಾಡಿದ್ವಿ.
ಮಾಡಿದ್ರಿ.
ಒಂದ್ ವರ್ಷ ಆತು, 2 ವರ್ಷ ಆತು, 3 ವರ್ಷ ಆತು, ಮಕ್ಕಳಾಗ್ಲಿಲ್ಲ, ಆಗ್ಲಿಲ್ಲ, ಆಗ್ಲೇ ಇಲ್ಲ.
ಮಕ್ಕಳಾಗ್ಲಿಲ್ಲ, ಆಗ್ಲಿಲ್ಲ, ಆಗ್ಲೇ ಇಲ್ಲ.
ಆಗ್ಲೇ ಇಲ್ಲ.
ಆಗ್ಲೇ ಇಲ್ಲ.
ಆಗ್ಲೇ ಇಲ್ಲ.
ನೀವಿದ್ರು.
ಹ್ಮ್?
ತಪ್ಪು ತಿಳ್ಕೊಬೇಡ್ರಿ, ನಮ್ಮೂರಾಗ ದೊಡ್ಡ ಪಂಡಿತರು ನೀವು. ಈ ಯಂತ್ರ ತಂತ್ರ ಮಾಟ ಪಾಠ ಮದ್ದು ಪದ್ದು ಏನೇನ ಔಷಧಿ ಪೌಷಧಿ ಕೊಡ್ತೀಯಲ್ಲಪ್ಪ.
ನಾನು ಹೇಳಿದ್ನಪ್ಪ ನಿಮ್ಮಪ್ಪಗ, ಇವತ್ತು ರಾತ್ರಿ ಸರಿಯಾಗಿ 12 ಗಂಟೆಗೆ ನಿನ್ನ ಹೆಂಡತಿನ ಒಬ್ಬೇಕಿ ನನ್ನ ಆಶ್ರಮಕ್ಕೆ ಕಳಿಸು.
ಹಾ. ಹಾ. ಅನಿಸಿತ್ತು ಪಂಡಿತರ, ಬಹಳ ಮಂದಿ ಹೇಳಿದ್ರು ನನಗೆ.
ಏನ?
ಗುಂಡ್ಯಾ, ನೀ ಎಷ್ಟು ಶಾಣೆ ಇರ್ಬೇಕಾದ್ರೆ ನಿನಗೆ ಯಾವುದೋ ಬ್ರಾಹ್ಮಣರ ಪಿಂಡನ ಬಿದ್ದತೆ ಮಗನ ಅಂತ ಹೇಳಿ. ಅದು ಇವತ್ತು ನಿಜ ಆದಂಗ ಆತು. ದಯವಿಟ್ಟು ಯಾರ ಮುಂದೆ ಹೇಳ್ಬೇಡ್ರಿ. ಆಸ್ತಿ ಒಳಗ್ ಪಾಲ್ ಕೊಟ್ಟು ಬಿಡಪ್ಪ ನಾನು.
ಏ ಅನಿಷ್ಟ ಮುಂಡೆ ಗಂಡ, ಎಲ್ಲಿ ಬಿಟ್ರು ಅಲ್ಲೇ ಬರ್ತೀಯಲ್ವಾ?
ಮತ್ ನೀವ್ ಹೇಳುದ ಹಂಗ ಹೇಳಕತ್ತೀರಿ.
ಹಂಗಲ್ಲ, ನಾವು ಯಂತ್ರ ತಂತ್ರ ಮಂತ್ರ ಅಂತ ಮಾಡೋದಿಲ್ಲ.
ಏ ಮಾಡ್ತೀರಪ್ಪ.
ಹಂಗಾಗಿ ನಿಮ್ಮವ್ವನ ಒಬ್ಬೇಕೆ ನನ್ನನ್ನು ಆಶ್ರಮಕ್ಕೆ ಕಳುಸು ಅಂದೆ.
ಹಾ.
ನಿಮ್ಮಪ್ಪ ಭಾರಿ ನಿಯತ್ತಿನವ.
ಹಾ.
ನಿಮ್ಮವ್ವನ ಒಬ್ಬೇಕೆ ನನ್ನನ್ನು ಆಶ್ರಮಕ್ಕೆ ಕಳಿಸಿದ.
ಕಳಿಸಿದ.
ನಿಮ್ಮವ್ವ ಬಂದ ಕೂಡಲೇ ಬಾಗ್ಲ ಹಾಕಿದೆ, ಕಂಟು ಬಿಚ್ಚಿದೆ.
ಹಾಕಿ ಬಿಚ್ಚಿ.
ನಿಮ್ಮವ್ವನ ಮುಂದೆ ಕುಂದ್ರಿಸಿ ನೋಡಲಾಗಿ ನಿಮ್ಮವ್ವಗ ನಾಗರ ದೋಷವಿತ್ತು.
ಅಗ್ರ ದೋಷ, ಏ ಬಹಳ ಕೆಟ್ಟ ದೋಷ ಅಂತ್ರಿ ಅದು.
ನಿಮ್ಮವ್ವನ ರಂಗದ ಮಧ್ಯದಲ್ಲಿ ಕುಂದ್ರಿಸಿ ನಿಮ್ಮವ್ವನ ಮುಂದ ನಾಗ ಪ್ರತಿಷ್ಠಾಪನೆ ಮಾಡಿದೆ.
ಹಾ. ನಾಗಪ್ಪ ಪ್ರತಿಷ್ಠಾಪನೆ ಆದ.
ನಾಗ ಪ್ರತಿಷ್ಠಾಪನೆ ಮಾಡಿ ನಿಮ್ಮವ್ವನ ಕೊಳ್ಳಾಗ ಇಷ್ಟು ಉದ್ದಂದ ಬೇರು ತಗೊಂಡ ಕಟ್ಟಿದೆ.
ಸಣ್ಣದ ಕಟ್ಟಿ ಬಿಡ.
ಆ ಬೇರಿಗೆ ಹುಟ್ಟಿದವನೇ ನೀನು.
ಅಂದ್ರೆ ಈ ಕುಂತಿ ಪುತ್ರ, ವಾಯುಪುತ್ರ, ಆ ಪುತ್ರ, ಈ ಪುತ್ರ ಅಂತೇಳಿ ಅಂತಾರಲ್ಲ, ಹಂಗ ನಾನು ಬೇರಿನ ಪುತ್ರ. ಆತ್ ಬಿಡ್ರಿ ಪಂಡಿತ್ರ, ನಮ್ಮ ಅಪ್ಪಗೆ ಸಹಾಯ ಮಾಡಿರಿ, ನನಗೊಂದ್ ಸ್ವಲ್ಪ ಸಹಾಯ ಮಾಡಿ.
ಏನಾಗಪ್ಪ?
ನಾನು ಹೆಂಡತಿ ಸಲುವಾಗಿ ಸಾಕಾಗಿಬಿಟ್ಟದ್ರಿ. ಕೂತ್ಕೊಂಡ್ರೆ ಕೂತ್ಕೊಳಕ್ ಕೊಡೋದಿಲ್ಲ, ನಿಂತ್ಕೊಂಡ್ರೆ ನಿಂತ್ಕೊಳಕ್ ಕೊಡೋದಿಲ್ಲ. ನಾನಾಗಿ ನಾನು ಹುರುಪು ಬಂದು ಏನಾದರೂ ಮಾಡಬೇಕು, ಕೆಲಸನ ಆಗೋಲ್ಲ. ಅಕಿನಾಗಿಯೇ ಇಂತಾದ್ದು ಮಾಡು ಅಂದಾಗನ ಮಾಡುದು. ಅದು ಮನೆ ಕೇಳಿಸಿದ್ದೀರ, ನಾನು ಅವ್ರವ್ರು ಮಾಟ ಮಾಡಿಸ್ಬಿಟ್ರ ನನಗೆ.
ನಿನ್ನ ಕಣ್ಣು ನೋಡಿದ್ರ ಗೊತ್ತಾಕತ್ಯೋ, ಅವರು ನಿನಗ ಬಾಸುಮತಿ ಮಾಡ್ಸ್ಯಾರ.
ಏನ್ ಮಾಡ್ಸ್ಯಾರ?
ಬಾಸುಮತಿ ಮಾಡ್ಸ್ಯಾರ.
ಬಾಸುಮತಿ ಅಲ್ಲ, ಸೋನಾ ಮಸೂರಿ ಇರ್ಬೇಕು.
ಅದ ಗೊಂಬಿಗೆ ಮುಳ್ಳು ಚುಚ್ಚಿ ಮಾಡ್ತಾರಲ್ವ,
ಇವ ನಮ್ಮೂರಾಗ ಪಂಡಿತ್ ಇವ. ಯಪ್ಪ, ಬಾನಾಮತಿ ಅದು.
ಅದನ್ನ ಮಾಡ್ಸ್ಯಾರ.
ಹ್ಮ್, ಮಾಡ್ಸಿರ್ಬೇಕ್ರಿ, ಮಾಡ್ಸಿರ್ಬೇಕು. ಅದು ನಾನು ಹೆಂಡ್ತಿ ಚಲೋ, ಅವ್ರ ಅವ್ವ ಅದಾಳ ನೋಡ್ರಿ, ಅಕ್ಕಿ ಮಾಡ್ಸ್ಯಾಳಕ್ಕಿ. ಅದು ಲಿವರ್ ಸಗಂಗ್ ಏನಾರ ಒಂದು ಮಾಡಿಬಿಡ
ಮಾಡೋನಲ್ವ, ಅದ್ರಾಗ ಏನ್ ದೊಡ್ಡದೈತಿ.
ಮಾಡ್ಸ. ಹಾ.
ಈಗ ನೀ ಸೀದಾ ತಗಡಿನ ಅಂಗಡಿಗೆ ಹೋಗು.
ತಗಡಿನ ಅಂಗಡಿಗೆ ಹೋಗಿ
ಹೋಗಿ 12 ಪೂಟಿನ 12 ತಗಡು ತೊಂಬ.
12 ಕೋಟಿನೂ 12 ತಗಡ. ಜಾತ್ರೆ ಮುಗಿದಿಲ್ಲ ಕೆರೆಯಾಗ ಶೆಡ್ ಹಾಕೋತಿ.
ಶೆಡ್ ಹಾಕೊಳಕಲ್ಲ, ನಿನಗ ತಾಯಿ ತಾ ಮಾಡಿ ಕಟ್ಟಬೇಕಲ್ಲ.
12 ಫೂಟಿನ 12 ತಗಡಿನ್ಯಾಗ ತಾಯ್ತಾ?
ಅದು ನಮ್ಮ ಮಂತ್ರ ಶಕ್ತಿಯಿಂದ ಬರೀ ಈಟ ಆಗ್ತದ.
ಯವ್ವ,
ಒಂದು ಚೀಲ ಗೋಡಂಬಿ, ಒಂದು ಚೀಲ ದ್ರಾಕ್ಷಿ, ಒಂದು ಚೀಲ ಉತ್ತತ್ತಿ, ಒಂದು ಚೀಲ ಗೇರ್ ಬೀಜ, ಎಲ್ಲ ಒಂದೊಂದು ಚೀಲ ತುಂಬ.
ಬಾ. ಬಾ. ಹಾಗೆ. ಜಾತ್ರೆಗ ಅಂಗಡಿನಾರ ಇಡ್ತಿದ್ದಲ್ಲೋ ಮರ.
ಅಂಗಡಿ ಇಡಕಲ್ಲ, ನಿನಗ ತಾಯ್ತಾ ಮಾಡಿ ಕಟ್ಟಬೇಕಲ್ಲ.
ಒಂದೊಂದು ಚೀಲದಾಗ ತಾಯ್ತ ಮಾಡುದು ಹೆಂಗ್ರಿ ಇದು?
ಅದೆಲ್ಲ ನಮ್ಮ ಮಂತ್ರ ಶಕ್ತಿಯಿಂದ ಬರೀ ಈಟ ಆಗ್ತದ.
ಅದು ಈಟ ಆಗ್ತದ.
ನಾ ನಿನಗ ತಾಯ್ತಾ ಮಾಡಿ ಕಟ್ಟಿದ್ನಿ ಅಂದ್ರ ನಿನ್ನ ಹೇಳ್ತೀನಿ, ಕುಂದ್ರಂದ್ರ ಕುಂದ್ರತಾಳ, ನಿಂದ್ರಂದ್ರ ನಿಂದ್ರತಾಳ.
ಒಟ್ಟಕಿ ನಾನು ನೋಡಿದ ಕೂಡ ಲಿವರ್ ಸಡ್ಡಾಡ್ಬೇಕು ನೋಡ್ರಿ.
ಏ, ಹಂಗ ಮಾಡ್ತೇನೆ.
ಹಿಂಬರ್ಕಿ ಹಿಂಗ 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 ಹಿಂಬರ್ಕಿ ಹೋಗ್ಬೇಕು ಅವ್ರು. ಏ, ಯಾವ್ಲೆ ಅವ, ಅವ್ವ.
ದಾರಿಯಲ್ಲಿ ನಿಂತ್ಕೊಂಡು ಹೆಂಡತಿ ಅಸಲು ಹೊಯ್ಕೊಳ್ಳೋ ಚಾಟ ಇನ್ನ ಬಿಟ್ಟಿಲ್ಲ ನೀನು.
ಯಾರು ಹೊಯ್ಕೊಳಕತ್ತಾರ? ನೀನು ಹೊಗಳಾಕತ್ತಿದ್ನ್ಯಾ.
ಏನ? ಏನಂತ?
ಪಂಡಿತ್ರ, ನಾನು ಹೆಂಡತಿ ಬಂಗಾರಿ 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 ಅಂತ. ಇವಳೆ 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 ಇವಳೆ.
ಬಂಗಾರ.
ಹೋ, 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 ಹೋ. ಅಲ್ಲೇ ನಿಂತು ಮಾತಾಡ.
ನೀನ್ ಹೆಂಗಲ್ಲ ಬಂಗಾರ?
ಹಾ, ಬಂಗಾರು. ಇನ್ನಿಕ್ಕಿ ಗುಣ ಅಂತೀರೇನ್ರಿ?
ಹ?
ಊರ್ ಮುಂದಿನ ತಿಪ್ಪಿದ್ದಂಗ.
ಅಷ್ಟೊಂದು ಹೊಲಸೇನ?
ಅಷ್ಟೊಂದು ವಿಶಾಲವಾದ ಮನೋಭಾವನೆ. ತಿಪ್ಪಿಗೆ ಬೇಕಾದವರು ಬೇಕಾದ ಹಾಕಿದ್ರು ಬ್ಯಾಡ ಅಂತತೆ.
ಅದೆಂಗ ಬ್ಯಾಡ ಅಂತದ?
ನಮ್ಮನೆ ವಿಶಾಲ ಕರ್ನಾಟಕ ಇದೆ.
ನಮ್ಮ ಆಶ್ರಮದಾಗು ಬಾಳ ದಿನದಿಂದ ಕಸ ಸ್ಟಾಕ್ ಆಗ್ಯದ. ಇದ ತಿಪ್ಪ್ಯಾಗ ತಂದ ಹಾಕಬಹುದಲ್ಲ?
ನಮ್ಮಲ್ಲೇ ಸ್ಟಾಕ್ ಬಿದ್ದ 4 ವರ್ಷ ಆತು. ನಮಗ ಹಾಕಾಕು ಅನ್ವಳ್ಳಕಿ. ಇನ್ನು ನೀ ಅಲ್ಲಿಂದ ಬರ್ತೀಯ, ನಾ ಹಾಕ್ತೀನಿ ನಾ ಹಾಕ್ತೀನಿ ಅಂತ. ಅಲ್ಲೇ ಆದ್ರ ಸಣ್ಣ ತಿಪ್ಪಿ ನೋಡ್ಕೊ ಹೋಗತ್ತ.
ಪಂಡಿತ್ರೆ, ಹಿಂದಕ್ಕಿದ್ರಲ್ರಿ?
ಹಿಂದೆ.
ನಾ ಇದ್ದೆ ಅಣ್ಣ, ಒಂದಾನೊಂದು ಕಾಲದಲ್ಲಿ.
ಹಾ.
Once upon a time.
Sita, Tara, Mandodari ಅವ್ರ ನನ್ ಮುಂದೆಲ್ಲ ಏನ್ರಿ? ನರ್ಚ್ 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 ಇದ್ದಂಗ.
ಹಂಗ ನರ್ಜ್ ನರ್ಜಿದ್ದಂಗ.
ಏ ನೊರ್ಜ.
ಹ್ಮ್.
ನೊರ್ಜ ದ್ವಾರದ ಆತು. ಹಿಂದಕ್ಕಿದ್ರಲ್ರಿ ಅವರು ಸೀತ್ ಕಾ ತಾರ್ಕ ಮದಕ್ ನರಿ ಸದಕ್ ನರಿ.
ಏಯ್ ಅನಿಷ್ಟ, ಅದ ಹಂಗಲ್ಲ. ಸೀತಾ, ತಾರಾ, ಅಹಲ್ಯ, ಮಂಡೋದರಿ, ದ್ರೌಪದಿ ಪಂಚ ಕನ್ಯೆಯರು.
ಹಾ ಹಾ, ಇವ್ರಿದ್ರಲ್ಲ, ನನ್ನ ಹೆಂಡತಿ ಮುಂದ ನೊರ್ಜ ದ್ವಾರದ ಒಂದು ಶಿಳ್ಳು ಶೀರಿದ್ದ.
ಇದೇನಿದು ಸಿಳ್ಳ ಸೀರು?
ಏನಿನ್ ತಂಗಿ?
ಹಾ, ಹಂಗಂತೇಳಿ ನಿಮ್ ಪದ್ರ ಗಂಟ್ ಹಾಕೋರಿ.
ಪದರ್ನ್ಯಾಗ ಗಂಟ ಹಾಕೋಬೇಕು.
ಹಾಕೋರಿ.
ಅದೆಂಗ ಗಂಟು ಹಾಕೋಲಿಕ್ ಬರ್ತದ? ಇನ್ನು ಸಮಯ ಸಿಕ್ಕರ ಜೊತೆ ಮೇಲೆ ಪಂಟ್ ಬಡಿಲಿಕ್ಕೆ ಅನುಕೂಲ ಆಗ್ತದ.
ಅಂದ್ರೆ ನೀವು ಜೊತೆ ಮೇಲೆ ಗಂಟ ಹಾಕೊಂಡು ಪಂಟು ಬಡಿಯೋರು, ಕರೆಂಟ್ ಆದಲ್ಲಿ ಕತ್ತಲ್ದಾಗ ಕೈ ಆಡಿಸಿ ಬಿಡೋರು. ಪಂಡಿತರ, ಒಂದು ಮುಖ್ಯವಾದ ವಿಚಾರವನ್ನೇ ಮರೆಸಿದ್ದೇನಲ್ಲ.
ಏನ?
ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ ಅಂತ.
ಏಯ್ ಅನಿಷ್ಟ, ಅದಕ್ಕಂತೇಳಿ ಸಾಕಷ್ಟು ಕಟಿಂಗ್ ಸಲೂನ್ಗಳದಾವ. ನೀ ಯಾಕೆ ಅವ್ರ ಹೊಟ್ಟಿ ಮ್ಯಾಗ ಕಾಲ್ ಕೊಡ್ತಿದಿ?
ಆದ್ರೂ ನಾನು ಒಮ್ಮೆ ಹಿಡಿದು ನಿನ್ನ ತಲೆನ ಬೋಳ್ಸಾವ.
ಏಯ್, ಅವ್ರ ತಲೆಗೆ ಯಾಕೆ ಗಂಟ್ ಬಿದ್ದಿ? ಅವ್ರ ಊರಾಗ ನಾಲ್ಕ್ ಮಂದಿಗೆ ಬೇಕಾದಾರ.
ನಾಲ್ಕು ಮಂದಿಗೆ ಬೇಕಾಗ್ಯಾರ?
ಮಂದಿಗೆ ಬೇಕಾದಾರ.
ಇನ್ನೊಂದಿಬ್ರಿಗೆ ಯಾಕೆ ಬೇಡ ಆದ್ರು?
ಯಾರವ್ರ?
ಮುಂದೊಬ್ರು ಬೆಂಕಿ ಹಿಡಿಯಾಕ, ಹಿಂದೊಬ್ರು ಟಕ್ಕಣ ಕಡ ಟಕ್ಕಣ ಕಡ ಟಕ್ಕಣ ಕಡ ಟಕ್ಕಣ ಕಡ ಟಕ್ಕಣ ಕಡ ಟಕ್ಕಣ.
ಒಟ್ಟ ನನ್ನ ಹೆಣ ಹೊರಕ ನಿಂತಿಲ್ಲ.
ನೀ ಸತ್ತು ನೋಡು, 1000 ರೂಪಾಯಿ ಪಟಾಕಿ ಹಾರಿಸ್ತೇನೆ.
ಸತ್ತ ಮ್ಯಾಗ ಅಲ್ಲೆಲ್ಲಿ ಎದ್ದು ಬಂದ ನೋಡ್ಲಿ.
ಏಯ್, ಅವ್ರ್ಯಾಕ್ ಸಾಯ್ಬೇಕು? ನೀ ಸಾಯ್.
ನೀ ಸಾಯ್.
ನೀ ಸಾಯ್.
ನೀ ಸಾಯ್.
ನೀ ಸಾಯ್.
ನೀ ಸಾಯ್.
ಏಯ್, ನೀ ಸಾಯ್.
ಇಬ್ರು ಬೇಡ ಪಂಡಿತರ, ಪುರುಸತ್ ಐತೇನ್ರಿ?
ಏ, ಐತಲ್ಲಪ್ಪ.
ನೀವು ಸಾಯ್.
ನಾಳೆ ಯಾಕೋ?
ನೋಡು, ಗಂಡಗ್ ಮಾತಾಡೋ ಮಾತು ಸರಿ ಅಂತ.
ಪಂಡಿತ್ರಿ.
ಹೇಳು ಬಂಗಾರು.
ನಿಮಗೆ ಕೈ ನೋಡಕ್ ಬರುತ್ತಾ?
ಬಂಗಾರು.
ಬರ್ತೇನೆ ಬರ್ತೇನೆ ಬರ್ತೇನೆ.
ನೋಡಬಲ್ಲೆವು, ನೋಡಿ ತಿಳಿಯಬಲ್ಲೆವು, ತಿಳಿದದ್ದನ್ನ ಹೇಳಬಲ್ಲೆವು, ಹೇಳಿ ಮಾಡಬಲ್ಲೆವು.
ಗೊತ್ತಾತನ? ನೋಡಬಲ್ಲೆವು, ನೋಡಿ ತಿಳಿಯಬಲ್ಲೆವು, ತಿಳಿದದ್ದನ್ನ ಹೇಳಬಲ್ಲೆವು, ಹೇಳಿ ಮಾಡಬಲ್ಲೆವು. ಅವ ನೋಡಬಾರ್ದ ನೋಡಿ ಮಾಡಬಾರ್ದ ಮಾಡಿಬಿಟ್ರೆ ಆಗಬಾರದ ಆಗಿಬಿಡುತ್ತ. ಬೇಡ.
ನೋಡ, ನಾನು ತೋರ್ಸಾಕಿ, ಅವರು ನೋಡೋರು ಮಧ್ಯದಲ್ಲಿ ನಾನು.
ಬೇಡ, ನನ್ನ ಮಾತು ಕೇಳು ಸುಮ್ಮನ.
ಸರಿಯಾ?
ಬೇರೆ ಯಾವ್ದಾರ ಸ್ವಾಮಿ ಅಲ್ಲ, ಜ್ಯೋತಿಷ್ ಹೇಳೋರು ರಗಡ ಮಂದಿ ಅದಾರ.
ಅವ್ರ್ಗ ತೋರ್ಸಿ.
ಅಲ್ಲ, ನೀವು ನೀವು ರಾಜಿ ಆದಿಂದ ಏನು ಮಾಡಕ್ ಬರೋದಿಲ್ಲ. ಮನುಷ್ಯರ ಮಗನಾರ ಹೌದಲ್ಲಿ?
ಯಾಕ?
ಮದುವೆ ಆಗಿ 8 ವರ್ಷ ಆತು, ನಾನ ಒಮ್ಮೆ ಆಕಿನ ಅನಿಸಿದ್ದಿಲ್ಲ.
ಇಷ್ಟ ಗಂಡಸಾಗಿ ಹುಟ್ಟಿದ ಮ್ಯಾಗ ಮೂರ ಮದ್ದು ಗೊತ್ತಿರ್ಬೇಕು.
ಏನು?
ಹಿಡ್ತಾ, ಬಡ್ತಾ, ಕಡ್ತಾ. ಇವಾಗ ಗೊತ್ತಿರ್ಲಿಲ್ಲ ಅಂದ್ರ ಗಂಡಸಂತಾರೇನು?
ಅಲ್ಲಿ ಏನ್ ಮಾಡಿದ್ರಿ ಬಗಲ ಕೈ ಇಟ್ಕೊಂಡು?
ಅದು ಮನ್ಯಾಗ ಹೆಣ್ಮಕ್ಳು ಹಂಡೆ ಬಾಂಡಿ ತಿಕ್ಕಿ ತಿಕ್ಕಿ ಅವ್ರ ಕೈಯಾಗಿನ ಗೆರಿಗಳು ಸೌದು ಬಿಟ್ಟಿರ್ತಾವ.
ಹಾ ಹಾ
ನಾವು ಹಿಂಗ ಮಾಡಿ ಹಿಂಗ ಹಿಚ್ಕಿದ ಕುಳೆ ಮ್ಯಾಗ ಬರ್ತಾವ, ನಾವು ನೋಡಿ ನೋಡಿ ಹೇಳಿ ಬಿಡ್ತೀವಿ.
ಅಂದ್ರೆ ನೀವು ಹಿಚಕಿ ಚಿಕಿ ಎಬೆ ಬಿಸಿ ನೋಡವ್ರ. ಒಂದ್ ಕೆಲಸ ಮಾಡ್ರಿ, ನಾನು ಹಿಚಕಿ ಎಬಸ್ತೀನಿ, ನೀವು ನೋಡಿ ಹೇಳ್ರಿ.
ಅದೆಲ್ಲ ಆಗೋದಿಲ್ಲ. ನಾವ ಹಿಚಕಿ ನಾವ ನೋಡಿ ನಾವ ಹೇಳೋರು.
ಪಂಡಿತ್ರ, ಲಕ್ಷ ಕೊಟ್ಟು ಕೇಳ್ರಿ. ಇದೇನೈತ, ಇದು ಗ್ರಾಮ ಪಂಚಾಯಿತಿ ವ್ಯಾಪ್ತಿ. ಇದು ಇಲ್ಲಿಂದ ಇಲ್ಲಿವರೆಗೂ ತಾಲೂಕಾ ಪಂಚಾಯತ್, ಇಲ್ಲಿಂದ ಇಲ್ಲಿವರೆಗೂ ಜಿಲ್ಲಾ ಪಂಚಾಯತ್. ನಿಮ್ದೇನೇ ಇದ್ರೂ ಗ್ರಾಮ ಪಂಚಾಯತಿ ಅಥವಾ ತಾಲೂಕಾ ಪಂಚಾಯತಿ ಒಳಗೆ ಮುಗಿಸ್ಕೊಂಡ್ಬಿಡ್ಬೇಕು ನೀವು. ಮುಂದೆ ನಾನಿಲ್ಲಂತ ತಿಳಿದು ಜಿಲ್ಲಾ ಪಂಚಾಯತಿಗೆ ಹೋಗಿ ಯಾರೂ ಇಲ್ಲ ತಡಿ ಅಂತ ವಿಧಾನಸೌಧಕ್ಕೆ ಕೈ ಹಾಕಿದಿ, ನಿಮ್ಮ ಓನ್ ನಿನ್ ಹೆಣನ ಹೊರ್ತೇನ.
ಏ ಗುಂಡ, ವಿಧಾನಸೌಧದಾಗ ನಂದೇನ್ ಕೆಲಸದ? ನಾವು ಏನ ಇದ್ರು ಕೇಂದ್ರಕ್ಕ ಲಗ್ಗೆ ಹಾಕವ್ರು.
ಏನ ಮಾಡ್ತಾನಪ್ಪ ಇವ?
ಗುಂಡ, ಇದು ಕೈ.
ಅದು ಕೈ, ಇದು
ಕೈ. ಅದ ಕಾಲ ಅಂತ ನನಗ್ ಗೊತ್ತಿಲ್ಲ.
ಮತ್ತದ ಕೈ ಅಂತ ನನಗೆ ಗೊತ್ತಿಲ್ಲ.
ಅನಿಷ್ಟ, ಭಾರಿ ಪ್ರಶಸ್ತವಾದ ಕೈ.
ಭಾರಿ ಪ್ರಶಸ್ತವಾದ ಕೈ.
ಭಾರಿ ಪ್ರಶಸ್ತವಾದ ಕೈ.
ಯಾವ ಕೈ?
ಎಡಗೈ.
ಚಂದಾಗಿ ಮೂಸಿ ನೋಡು.
ಶಂಕ ಶಂಕ. ಏಯ್, ಏನ್ ಮಾಡಾತ್ಯೋ?
ಗೊತ್ತಾತ್ ಬಿಡ್ರಿ, ಇದು ಕಡಿಮಠ ನಾಗರಾಜನ ಹೆಸರಲ್ಲಿ.
ಆ ಸಂಕ ಅಲ್ಲ, ಶ್ರೀಕೃಷ್ಣನ ಕೈಯಾಗಿರುತ್ತಲ್ಲ ಪಾಂಚಜನ್ಯ ಸಂಕ ಬಾವು.
ಬಹುಶಂಕ. ಅವ ಈಕಿ ಕೈಯಾಗ ಕೊಟ್ಟ ಅವ ಏನು ಓದಕತ್ತಾನೀಗ?
ಅವ ಈಗ ಕೃಷ್ಣನ ಕೊಳಲು ಓದ್ಲಿಕ್ಕಂತ.
ವಾದ್ಯ ಚೇಂಜ್ ಮಾಡಿ.
ಚಕ್ರ ಚಕ್ರ ಚಕ್ರ.
ಚಕ್ರ ಚಕ್ರ ತ್ರಿಚಕ್ರ ವಾಹನ ಆಟೋ.
ಇಲ್ಲ, ಟಮ್ ಟಮ್. ಅನಿಷ್ಟ. ಏಕಚಕ್ರ ಸದಾಭೋಗಿ, ದ್ವಿಚಕ್ರ ರಾಜ್ಯ ಪಾಂಡಿತ್ಯ, ತ್ರಿಚಕ್ರ ದೇಶ ಸಂಚಾರ. ಒಂದ ಮಾತ್ನಾಗ ಹೇಳ್ಬೇಕಂದ್ರ ನೀನ್ ಹೆಂಡತಿ ಒಂದ್ ಊರಾಗ ಇರಂಗಿಲ್ಲ.
ಯಾಕೆ ಟೂರ ಬಾಳ ಆಗ್ಯಾವ್ರಿ. ಮತ್ತ ನಾನು ಹೇಳ್ಬಿಟ್ಟೆನೆ, ಹೋಗೇ ಬಿಡು ಬರಬಾರ ಅಂತ ಹೇಳ್ಬಿಟ್ಟೆನ್ರಿ ಅಂತ.
ಅನ್ನ ಅನ್ನ
ಅನ್ನ ಅನ್ನ ಐತ್ಯಾ?
ಐತೈತಿ.
ಪಲ್ಯ ಯಾವ್ದೈತಿ, ಸಾರ್ ಯಾವ್ದೈತಿ ನೋಡು. ನಾ ಸಾರ್ ಇರ್ಲಿಲ್ಲ ಕಡಿ ಪಲ್ಯ ಇದ್ರ ಕಲಿಸಿ ತಿಂದು ಬಿಡವನ.
ದರಿದ್ರ ಅದಲ್ಲ, ಧನರೇಖಾ ಅನ್ನದ ರೇಖಾ.
ಧನರೇಖಾ ಅನ್ನರೇಖಾ.
ನಿಮ್ಮ ಮನೆಯಲ್ಲಿ ಅಕ್ಕಿ ಇರೋವರೆಗೂ ಅನ್ನಕ್ಕೇನು ಕೊರತೆಯೇ ಇಲ್ಲ.
ಹೊಸಾದ ಹೇಳವ. ಮನೆಯಲ್ಲಿ ಅಕ್ಕಿ ಇರೋವರೆಗೂ
ಅನ್ನಕ್ಕೇನು ಕೊರತೆಯೇ ಇಲ್ಲ.
ತಲೆಯಲ್ಲಿ ಕೂದಲಿರೋವರೆಗೂ ಏನಿಗೇನು ಕಡಿಮೆನೇ ಇಲ್ಲ. ಹಂಗಾತಿ ಹೇಳಿದ್ದು.
ಬರೀ ಹಿಂಗ ಮಾತಾಡ್ತ ಮಕ್ಕಳ ಮಕ್ಕಳ.
ನೋಡ್ಪ, ಮಂದಿ ಎಷ್ಟು ನೋಡಿ ಬಿಡಪ್ಪ.
ಏಯ್, ನನ್ನ ಎಷ್ಟು ಮಂದಿ ಎಷ್ಟು ಅಂದ್ರೆ ಏನಿದೆ ಅರ್ಥ?
ಎಂತ ಒಳ್ಳೆ ಹೆಣ್ಮಗಳಿಗೆ ಹೆಂಗ ಮಾತಾಡ್ತೀಯ? ಎಂತ
ನೀ ಯಾಕೆ ಕಳ್ತಿ? ಹೋಗ್ಲಿ ಬಿಡಪ್ಪ.
ಪಾಪ, ಹಂಗೆಲ್ಲ ಮಾತಾಡಬಾರ್ದು.
ಅಲ್ಲ, ನೀ ಯಾಕೆ ಕೊಡ್ದಿ?
ಏ, ನನ್ನ ಎಷ್ಟು ಮಂದಿ ಎಷ್ಟು ಅಂದ್ರೆ ಏನಿದೆ ಅರ್ಥ?
ಏ, ಅದ್ರ ಒಂದ್ ಅರ್ಥ ಐತಿ, ತಿಳಿಯಂಗಿಲ್ಲ ಒಳಗಿಲ್ಲ ನಿಮಗ. ನನ್ನ ಎಷ್ಟು ಮಂದಿ ಎಷ್ಟು. ನನ್ನ ಅಂದ್ರೆ ನೋಡು, ನಾಳೆ ನಮ್ಮ ಮನೆಯಲ್ಲಿ ಹುಟ್ಟಿ ನಮ್ಮ ಮನೆಯಲ್ಲೇ ಬೆಳೆದು ಮುಪ್ಪಿನ ಕಾಲದಾಗ ನಮಗ್ ಬೈದು ಬಡದು ಹೊರ ಕಟ್ಟಿ ಮೇಲೆ ಕುಂದಿರಿಸಿರೋ ಒಂದು ತನ್ನ ಆಗ್ತಾವಲ್ಲ ಗಂಡು ಮಕ್ಕಳು, ಅವು ನಮ್ಮ ಮಕ್ಕಳು. ಇನ್ನು ನಾಳೆ ನಮ್ಮ ಮನೆಯಲ್ಲೇ ಹುಟ್ಟಿ ನಮ್ಮ ಮನೆಯಲ್ಲೇ ಬೆಳೆದು ಕೊಟ್ಟ ಮನಿ ಬೆಳಗಾಕಂತ ಹೋಗಿ ಮಂದಿ ಮನಿ ದೀಪ ಹಚ್ತಾವಲ್ಲ ಹೆಣ್ಣು ಮಕ್ಕಳು, ಅವು ಮಂದಿ ಮಕ್ಕಳು. ನನ್ನವೆಷ್ಟು ಮಂದಿವೆಷ್ಟು ಅಂದ್ರೆ ಗಂಡೆಷ್ಟು ಹೆಣ್ಣೆಷ್ಟು ಅಂತ ಕೇಳಿದ್ದೆ ನಾನು.
ಗುಂಡ ಗುಂಡ, ಏನ್ ತಿಳಿಯೋ ನಿಂದ? ನಿನ್ನ ತಲಿ ಇಲ್ಲಿರಬಾರ್ದಾಗಿತ್ತು.
ಮೊನ್ನೆ ಅಮೇರಿಕಾದವ್ರು ಕೇಳಿದ್ರು.
ಏಟಕ್ಕ?
12 ಲಕ್ಷ ಡಾಲರ್ಗೆ.
ಕೊಟ್ಟು ಬಿಡ್ಬೇಕಾಗಿತ್ತು.
ಇನ್ನು ಸ್ವಲ್ಪ ರೇಟ್ ಬರಲಿ ಹಂಗೆ.
ಮತ್ತ
ಆಸ್ಟ್ರೇಲಿಯಾದವ್ರು ಕೇಳಿದ್ರು.
ಏಟಕ್ಕ?
ಅವರು 18 ಲಕ್ಷ ಡಾಲರ್ಗೆ.
ಕೊಟ್ಟು ಬಿಡ್ಬೇಕಾಗಿತ್ತು.
ಇನ್ನು ಸ್ವಲ್ಪ ರೇಟ್ ಬರಲಿ ಹಂಗೆ.
ಮತ್ತ ಯಾರು?
ಇವ್ರು ಕೇಳ್ಯಾರ. ಅಂತೂರ್ ಬೆಂತೂರಾಗ.
ಎಷ್ಟಕ್ಕ?
ಪುಕ್ಷಟ್ಟೆ.
ನೀ ಅದಕ್ಕ ಲಾಯಕ್ಕ ಮಗನ.
ನನ್ನಂತ ತಲಿ ಬೇಕಾದಷ್ಟು ಅದಾವಿಲ್ಲೇ, ನಾನ್ ತಗೊಂಡೇನ್ ಮಾಡ್ತಾರೆ?
ಪಂಡಿತ್ರೆ, ಇಲ್ಲಂತೂ ಕೈ ನೋಡಕ್ ಬಿಡೋದಿಲ್ಲ. ನೀವು ನಮ್ಮ ಮನೆಗ್ ಬಂದ್ಬಿಟ್ರಲ್ಲ.
ಮನೆಗೆ ಬಾ, ಹೋಗೇ ಬಿಡು ಬಾ.
ಈಗಲ್ಲ, ಅಕ್ಕಿ ಒಂದ್ ಏಳೆಂಟು ಸಂಘ ಮಾಡ್ಕೊಂಡ್ಬಿಟ್ಟಾಳ. ಆ ಸಂಘ, ಈ ಸಂಘ, ಈ ಸಂಘ, ಆ ಸಂಘ ಅಂತೇಳಿ ಓಡಾಡ್ತಿರ್ತಾಳ. ಅದಕ್ಕ ಈಗ ಬೇಡ, ಸಂಜೆ ಮುಂದೆ ಬರ್ರಿ.
ಓ, ಗೋಧೂಳಿ ಸಮಯದಾಗ.
ಹಾ, ಗೋಧೂಳಿ ಗೊತ್ತಾಗ್ಲಿಲ್ಲ. ಎಮ್ಮೆ ಮನೆಗೆ ಹೊಂಟಿರ್ತಾವ, ಅದರಿಂದ ಹಿಂಗ ಬಕ್ಕೊಂಡ್ ಬಂದ್ಬಿಡ್ತಾವ.
ಏಯ್, ಹೆಂಗಲ್ಲೋ, ಸಾಯಂಕಾಲದ ವೇಳೆಗೆ ಗೋಧೂಳಿ ಸಮಯ ಅಂತಾರ.
ಸಂಜೆ ಮುಂದ.
ಆದ್ರ ಹೋಲ್ ಬಿಡ್ರಿ ಪಂಡಿತ್ರೆ, ನೀವು ಹೊಟ್ಟಿಗೆ ಏನ್ ತಿಂತೀರಿ?
ಇದು ಬೇಕಾಗಿತ್ತು ನನಗೆ. ನೀವು ನಿನ್ನೆವರೆಗೂ ನಿಮ್ಮ ಆಶ್ರಮದೊಳಗ ಹೊಟ್ಟಿಗೆ ಅನ್ನ ತಿಂತಿದ್ರಿ. ಇವತ್ತು ನಮ್ಮ ಮನೆಗೆ ಬಂದು ನೀವು ಏನ್ ತಿಂತೀರಿ?
ಮೂರು ಬುಟ್ಟಿ ಸಗಣಿ.
ಓಡಿ ಬುಟ್ಟಿ ತುಂಬ ಸಗಣಿ ಬೇಕಂತ ಹಿಡ್ಕೊಂಡ್ ಬರ್ತೇನೆ ನಾವು ಹೋಗಿ.
ಏಯ್, ಕೇಳ ಪದ್ಧತಿ ಏನದು? ಅದನ್ನ ಪ್ರೀತಿಯಿಂದ ಪಂಡಿತ್ರಿ, ನೀವು ಹೊಟ್ಟಿಗೆ ಏನನ್ನು ಸೇವಿಸುತ್ತೀರಿ ಅನ್ಬೇಕು.
ಪಂಡಿತರೇ ಅನ್ನು ನಿಂದ.
ಪಂಡಿತ್ರೆ, ನೀವು ಹೊಟ್ಟಿಗೆ ಏನನ್ನು ಸೇವಿಸ್ತೀರಿ?
ಅದು ಬಂಗಾರು, ಹಲ್ಲಿಗೆ ತ್ರಾಸಾಗಿರಬಾರ್ದು, ಗಂಟ್ಲಿಗೆ ನೋವಾಗಿರ್ಬಾರ್ದು, ಅಂತದ್ ಯಾವ್ದಾರ ಅಳ್ಳಕಂದಿದ್ರು ನಡೀತದೆ.
ವಜ್ಜೆ ಮಾಡಿದಿವ. ಅಲ್ಲಿಗೆ ತ್ರಾಸ ಆಗಿರಬಾರ್ದು, ಗಂಟ್ಲಿಗೆ ನೋವಾಗಿರಬಾರ್ದು, ಅಳ್ಳಕೋಬೇಕಂತ ಗಸಗಸಿ ಪಾಯಸ ಮಾಡಿಸಿಬಿಡೋಣ.
ಸಸಿ ಪಾಯಸ.
ಗಸಗಸಿ ಪಾಯಸ ಮಾಡಿಸಿಬಿಡೋಣ. ಮ್ಯಾಲೆ ತೆಳ್ಳಗೆ ಹಾಕಿದ್ರೆ ತಳಗ ಬೆಳ್ಳಗೆ ಹೋಗಿ ಬಿಡ್ತದೆ.
ಏಯ್,
ಅಟ್ಟ ತ್ರಾಸ ಆಗುದಿಲ್ಲ.
ಅನಿಷ್ಟ ಏನ್ ಮಾತಾಡ್ತೀಯೋ? ನಾನು ಗಸಗಸಿ ಪಾಯಸ ತಿನ್ನೋದು ಬಿಟ್ಟು ಬಿಟ್ಟಿನಿ.
ಮತ್ತೇನ್?
ಇನ್ನು ಬೇಕಾದ್ರೆ ಸ್ಯಾಂಗಿ ಪಾಯಸ ಮಾಡಿ.
ಶಾವ್ಗಿ ಪಾಯಸ ಮಾಡುವ ವಿಧಾನ?
ಒಂದು 5 ಕೆಜಿ ಸ್ಯಾಂಗಿ ಪಾಕೆಟ್ ತಂದು ಏ ಒಬ್ಬಂಗ ಅದನ್ನ ಶುದ್ಧ ತುಪ್ಪದಾಗ ಉರಿಬೇಕು.
ಒಬ್ಬ 5 ಕೆಜಿ ಒಬ್ಬನ ತಿಂತೀಯ? ತುಪ್ಪನ ಆಗ್ಬೇಕು.
ಏ, ಶುದ್ಧ ತುಪ್ಪದಾಗ ಉರಿಬೇಕು.
ಶುದ್ಧ ತುಪ್ಪ ಅಂದ್ರ?
ಅದು CRB ತುಪ್ಪ.
ಹಾ, CRB ಅಂತ ನಮ್ಮ ಅಂಗಡಿಯಾಗ ಸಿಗ್ತಾವಳ ಅಂಗಡಿಯಾಗ.
ಆ ತುಪ್ಪದಾಗ ಹುರಿದು 1 ಕೆಜಿ ದ್ರಾಕ್ಷಿ, 1 ಕೆಜಿ ಗೋಡಂಬಿ, 1 ಕೆಜಿ ಉತ್ತತ್ತಿ, 1 ಕೆಜಿ ಗೇರು ಬೀಜ ಹಾಕಿ ಶುದ್ಧ ಆಕಳ ಹಾಲ್ನಾಗ ತಂದು ನನಗೆ ಕೊಡಬೇಕು.
ಶುದ್ಧ ಆಕಳ ಹಾಲ ಆಗ್ಬೇಕು.
ಹೌದು.
ಯಾಕ, ಎಮ್ಮೆ ಹಾಲು ಬ್ಯಾಡನ?
ಎಮ್ಮಿದಾದ್ರ ಉಚ್ಕೊಂತಾನವ.
ಮ್ಯಾಗ ಒಂದ್ ಸ್ವಲ್ಪ ಕೇಸರ್ ಹಾಕ್ಬೇಕು.
ಯಾಕ್ರಿ?
ಅದು ಕಲರ್ ಬರ್ಬೇಕಲ್ಲ.
ಚಂದ ಕಾಣಬೇಕಲ್ಲ. ಹಾ, ಇಷ್ಟ ಆದ್ರೆ ಸಾಕ.
ಇಷ್ಟೆಲ್ಲ ಆದ್ರೆ ಸಾಕು. ಸಾಕ್ ಸಾಕು.
ನಿನಗ ಬರ್ತತನ ಪಾಯಸ ಮಾಡ. ನಿಮ್ಮ ಅವ್ನ್ ನಿನಗ ಚಾನ ಮಾಡಕ್ ಬರುದಿಲ್ಲ, ನೀನು ಪಾಯಸ ಎಲ್ಲಿ ಮಾಡ್ತೀನಿ? ನಮ್ಮ ಮನೆ ಬರ ಇರ್ಲಿ. ಒಂದ್ ಕೆಲಸ ಮಾಡ. ಈಗ ಅಂಗಡಿಯಾಗ ಇಟ್ಟು ಉದ್ದ ಶಾವಿಗೆ ಪ್ಯಾಕೆಟ್ ಅದಾವ, ಅವ್ನ್ ತೊಗೊಂಬಂದ್ ಕೊಡ್ತೀನಿ. ಚಂದಾಗಿ ಹಂಚಿನ್ಯಾಗ ಹಾಕಿ ಹುರಿ, ಹುರಿದು ಅದನ್ನ ಲರ್ರ ಬರ್ರ ಮುರಿ. ಹಾ, ತುಪ್ಪ ಎಣ್ಣೆಗ ಹುರಿ. ನಾವೆಲ್ಲಿ ಬಡವ್ರು ತುಪ್ಪ ತರೋಣ ಮಾರ. ಲರ್ರ ಬರ್ರ ಮುರಿ, ನೀನ ತಿನ್ನು. ಒಂದಿಷ್ಟು ಬೆಲ್ಲ ತಿನ್ನು, ಒಂದ್ ಎರಡು ತೆಮಿಗೆ ನೀರು ಕುಡಿ. ಇಷ್ಟು ದ್ರಾಕ್ಷಿ ಗೋಡಂಬಿ ಬಾಯಾಗ ಹೊಕ್ಕೊಂಡು ತುಂಬಾ ಹೊಚ್ಕೊಂಡ್ ಮಕ್ಕೊಂಬಿಡು.
ಇಷ್ಟೆಲ್ಲ ನಾನೇ ತಿನ್ಬೇಕಾ?
ಮುಂಜಾನೆ ಎದ್ದು ಪಾಯಸ ಮಾಡಾಕಿ ನೀನ.
7 ಗಂಟೆಗೆ ಬಂದ್ಬಿಡಪ್ಪ ನೀ.
ನಾ ಪಾಯಸ ತಿನ್ನೋದು ಬಿಟ್ಟು ಬಿಟ್ಟೆ.
ಉಳಿತಿಲ್ಲ, ಉಳಿತಿಲ್ಲ.
ನಿರಾಹಾರ.
ನೀರಾಗ ಆಡ್ತಾನ.
ಏ, ಒಪ್ಪತ್ತು ಒಪ್ಪತ್ತು.
ಒಪ್ಪತ್ತ ಅದನ್ನ ಒಪ್ಪತ್ತ ಉಣ್ತೀಯ?
ಏ, ಏನೇನು ತಿನ್ನಂಗಿಲ್ಲ.
ಒಟ್ಟ ಏನು ತಿನ್ನುದಿಲ್ಲ ಅಂತ.
ಏ, ಕುಡಿಯಕ್ ಒಂದ್ ಚರಿಗೆ ನೀರಾದ್ರ ಸಾಕು.
ನೀರ್ ನಾ ತರ್ತೇನೆ ನೋಡ್ರಿ.
ನಿನಗ ನೀರ್ ಕೇಳಿದ್ರ ಮತ್ ಬ್ಯಾರೆ ಏನ್ರ ತರ ಹಂಗ ಬಂದ್ ಹಂಗ ಹೇಳಿ ಹಂಗ ಹೊಟ್ಟಿ.
ಆಯ್ತು ನೋಡ್ರಿ, ಖುಷಿಗಟ್ಟಿ ಆತು.
ಆಯ್ತ್ ಬಿಡ್ರಿ, ಹಾಗಾದ್ರೆ ಬಂದ್ಬಿಡ್ರಲ್ಲ, ಆ? ಸಂಜೆ ಹೊತ್ತು ನಾನೊಬ್ಳೆ ನಿಂತೆ ನಮ್ಮನೆ ಹಿತ್ಲಾಗಿ, ಅಕ್ಕಪಕ್ಕ ಎಲ್ಲ ನೋಡ್ತಾ ಕತ್ಲಾಗಿ, ಬಾರು ನೀನು ರಾತ್ರಿ ಕತ್ಲಾಗಿ.
ತೈ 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 ಬಂಗಾರಿ, ತೈ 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 ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ.
ಬಾ ಅರಣ್ಯ ಪಂಡಿತ, ನನಗಿರಕ್ಕೆ ಒಬ್ಬಕ್ಕೆ ಹೆಂಡತಿ.
ಮತ್ತ ಉಳದವ್ರಿಗೇನು ಎಂಟತ್ತು ಮಂದಿ ಇರ್ತಾರ?
ಅಲ್ಲ, ಮಾರ್ಕೊಳ್ಳೋರು ಮಾರ್ಕೊಂಡಿರ್ತಾರ, ನೋಡ್ಕೊಳ್ಳೋರು ನೋಡ್ಕೊಂಡಿರ್ತಾರ, ನಮಗೆ ಎದಕ್ಕೆ ಬೇಕದೆಲ್ಲ? ದೊಡ್ಡವ್ರ ಸುದ್ದಿ ಅವು. ಅಲ್ಲ, ಇದ ಒಂದ ಮದ್ವಿ ಮಾಡ್ಬೇಕಾರ ಇಡೀ ಊರು ಮಂದಿ ಎಲ್ಲ 10-10 ರೂಪಾಯಿ ಪಟ್ಟಿ ಹಾಕಿ ನನ್ನ ಮದ್ವಿ ಮಾಡ್ಯಾರ.
ಯಾಕ, ನಾನು 21 ರೂಪಾಯಿ ಕೊಟ್ಟಿಲ್ಲೇನೋ?
ಈಗೇನ್ ಹೊಳಿ ಕೊಡ್ಲ ಅದನ್ನ?
ಹಂಗ್ಯಾಕ್ ಮಾತಾಡ?
ನೀ 21 ಕೊಟ್ಟೆನಂತ ಬೆನ್ನ ಹತ್ತಕತ್ತಿ ಅಲ್ಲೋ ಮರ.
ಹಂಗ್ಯಾಕ ಅನಿಷ್ಟ?
ಈ ನನ್ನ ಬಂಗಾರದಂತ ಹೆಂಡತಿ ಮೇಲೆ ನಿಮ್ಮ ಬಂಗಾರದಂತ ಕಣ್ಣಿರ್ಲಿ ಹೊರತಾಗಿ ನಿನ್ನ ಕಾಗಿ ಕಣ್ಣು ನಮ್ಮ ಮನಿ ಮೇಲೆ ಹಾಕ್ಬೇಡಪ್ಪ.
ಯಾಕ, ನನ್ನ ಬಗ್ಗೆ ಅಷ್ಟ್ ಯಾಕೆ ತಪ್ಪು ತಿಳ್ಕೊಂತೀಯ?
ಆ?
ನಾನು ಬಂಗಾರು ಅಂದ್ರ ಬ್ಯಾರೆ ಯಾರಂತರ ತಿಳ್ಕೊಂಡೆ ನಾನು?
ಯಾರು?
ಕಾಸ ಕಾಸ ನಮ್ಮಕ್ಕನ ಮಗಳು ಅಂತ ತಿಳ್ಕೊಂಡೆ.
ನಿಮ್ಮಕ್ಕನ ಮಗಳು?
ಹೌದು.
ನಾ ನಮ್ಮಕ್ಕನ ಮಗಳು ಅಂತ ತಿಳ್ಕೊಂಡಿದ್ದೆ.
ಅದು ಎ ಸೈಡ್.
ಇದು
ಬಿ ಸೈಡ್.
ಆದ್ರಿ ಬಿಡಿ, ನಮ್ಮಕ್ಕನ ಮಗಳಾದ್ರೇನು, ನಿಮ್ಮಕ್ಕನ ಮಗಳಾದ್ರೇನು?
ಆದ್ರೇನು, ಆದ್ರೇನು?
ನಮ್ಮ ಅಕ್ಕ ಆದ್ರೇನು, ನಿಮ್ಮ ಅಕ್ಕ ಆದ್ರೇನು?
ಆದ್ರೇನು, ಆದ್ರೇನು?
ನಮ್ಮ ತಾಯಿ ಆದ್ರೇನು, ನಿಮ್ಮ ತಾಯಿ ಆದ್ರೇನು?
ಆದ್ರೇನು, ಆದ್ರೇನು?
ನಿನ್ನ ಹೆಂಡತಿ ನನ್ನ ಹೆಂಡತಿ ಇಬ್ರು ಒಂದ ಅಲ್ಲ?
ಆದ್ರೇನು?
ಆದ್ರೆ
ಎಲ ಮಗನ ಗುಂಡ್ಯ, ಈ ಮದನ ಕಾಮಾನಂದ ಪಂಡಿತಗ ಸಿಕ್ಕಂಗ ಮಾತಾಡ್ ಹೋದೆಲ್ಲ, ಒಂದಲ್ಲ ಒಂದ್ ದಿವ್ಸ ನಿನ್ನ ಹೆಂಡತಿ ಬಂಗಾರನ ಓಡಿಸ್ಕೊಂಡು ಹೋಗ್ಲಿಲ್ಲ, ನನ್ನ ಹೆಸರು ಮದನ ಕಾಮಾನಂದ ಪಂಡಿತನೇ ಅಲ್ಲ. ಹಾ, ಹಾ. ಪಕ್ಕಡಿ ಹಿಡ್ಕೊಂತು ಯಪ್ಪ.